ಸೊ ನಮಸ್ಕಾರ, ನನ್ನ ಹೆಸರು ನಾಗರಾಜ್ ಅಂತ. ಸೊ ಇದು ಲೇಔಟ್ ಬಂದು, ಹೊಸ ಲೇಔಟ್ ಬಂದು ನರಸೀಪುರ ರೋಡು ಹೈವೇ ಅಟ್ಯಾಚ್ ಬರುತ್ತೆ. ರಿಂಗ್ ರೋಡಿಂದ ನಿಮಗೆ ಒಂಬತ್ತು ಕಿಲೋಮೀಟ್ರ್ ಆಗುತ್ತೆ, ವರ್ಣಯಿಂದ ನಾಲ್ಕೂವರೆ ಕಿಲೋಮೀಟ್ರ್ ಆಗುತ್ತೆ. ಈ ಲೇಔಟ್ ಏನು ನೋಡ್ತಾ ಇದ್ದೀರಾ ನೋಡಿ, ಇದು ಟೋಟಲ್ ಆರು ಎಕರೆ ಇದೆ. ಆರು ಎಕರೆಯಲ್ಲಿ ನಿಮಗೆ ನೂರ ಮೂವತ್ತಾರು ಸೈಟ್ ಮಾಡಿದ್ದೀವಿ. ನೂರ ಮೂವತ್ತಾರು ಸೈಟಲ್ಲಿ ಆಲ್ರೆಡಿ ಬುಕ್ಕಿಂಗ್ಸ್ಗಳೆಲ್ಲ ಸ್ಟಾರ್ಟ್ ಆಗಿದೆ. ಡೆವಲಪ್ಮೆಂಟು ಆಲ್ಮೋಸ್ಟ್ ಎಲ್ಲ ಮುಗಿತಾ ಬರ್ತಿದೆ ಇವಾಗ. ಈಗ road work, concrete road work start ಆಗಿದೆ. ಈಗ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಸೊ ಇಲ್ಲಿ ನಿಮಗೆ ತರ್ಟಿ ಫೋರ್ಟಿ, ತರ್ಟಿ ಫಿಫ್ಟಿ ಮತ್ತು thirty forty, thirty fifty, twenty thirty ಮೂರು ಥರ ಡೈಮೆನ್ಷನ್ನು ಸಿಗುತ್ತೆ. ಸೊ ರೆಡಿ ಫಾರ್ ರಿಜಿಸ್ಟ್ರೇಷನ್ನು. ಇದು ಎಕ್ಸಾಕ್ಟ್ ಎಲ್ಲಪ್ಪ ಬರುತ್ತೆ ಅಂತಂದರೆ near Duddagere cross, Narasipura road, highway ಅಟ highway attach property, Yash Samruddhi ಅಂತ ಲೇಔಟ್ ನೇಮು. ನಿಮ್ಗೇನಾದರೂ ಪ್ರಾಪರ್ಟಿ ಲೊಕೇಶನ್ನು ನೋಡಬೇಕು ಅಂತಂದರೆ ಕೆಳಗಡೆ ಇರೋ ನಂಬರ್ಗೆ ಫೋನ್ ಮಾಡಿ. ಸೊ ನಿಮಗೆ ಕಂಪ್ನಿ ಕಡೆಯಿಂದನೇ ಫ್ರೀ ಸೈಟ್ ವಿಸಿಟ್ ಇರುತ್ತೆ. ನಾವೇ ಲೊಕೇಶನ್ ಎಲ್ಲ ನೋಡ್ತೀವಿ, ತೋರಿಸ್ತೀವಿ ಸರ್. ನೋಡಿ, ಈ ಜಾಗ ಎಲ್ಲ ಏನು ನೋಡ್ತಾ ಇದ್ದೀರಾ, ಇದೆಲ್ಲ ನಮ್ಮದೇನೆ ನೋಡಿ. ಇವಾಗ ವಾಟರ್ ಕನೆಕ್ಷನ್ನು, ಒಂದು ಎಲೆಕ್ಟ್ರಿಸಿಟಿದು, ಇದು ಸೈಟ್ ನಂಬರು, ಮಧ್ಯದಲ್ಲಿ ಸೈಟ್ ಮಾರ್ಕಿಂಗು. ನೋಡಿ, ಈ ಕಡೆಯಿಂದ ತೋರಿಸ್ತೀನಿ ನೋಡಿ. ಇದು ಸೈಟ್ ಎಕ್ಸಾಕ್ಟ್ ಸೈಟ್ ನಂಬರ್ ಬರುತ್ತೆ. ಇಲ್ಲಿ ಸ್ಟೋನ್ ಮಾರ್ಕಿಂಗ್ ಹಾಕಿದ್ದಾರೆ. ಇದೆಲ್ಲ stone marking, electrical pole wiring ಆಗಬೇಕು. ಎಲ್ಲ ಕಾಂಕ್ರೀಟ್ ರೋಡ್ದು ಕೆಲಸ ನಡೀತಿದೆ. ವಿತಿನ್ ಇನ್ನೊಂದು ಫಿಫ್ಟೀನ್ ಡೇಸಲ್ಲಿ ಎಲ್ಲ ಕೆಲಸ ವರ್ಕುಗಳು ಮುಗೀತದೆ ಸರ್ ನೋಡಿ.